ನಮಸ್ಕಾರ ಸ್ನೇಹಿತರೆ, TATVAMASI ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ವೆಂಕಟರಾಘವನ್, ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಶಾಸ್ತ್ರದ ಕೇಂದ್ರದ ಮುಖ್ಯ ಅಧಿಪತಿಯಾಗಿ ನಾನಿಲ್ಲಿ ನಿಮ್ಮ ಮುಂದೆ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೀವಿ. ಸಂಖ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಿನ್ನೆ ಬಗ್ಗೆ ನಿನ್ನೆ ಒಂದು ಎರಡು ಸಂಖ್ಯೆಗಳ ಬಗ್ಗೆ ಮಾತಾಡಿದ್ವಿ. ಇವತ್ತು ಮೂರನೇ ಸಂಖ್ಯೆ ಬಗ್ಗೆ ಮಾತಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಒಂದನೇ ಸಂಖ್ಯೆ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ಸಂಖ್ಯೆ. ಎರಡನೇ ಸಂಖ್ಯೆ ಅಂದರೆ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು. ಮೂರನೇ ಸಂಖ್ಯೆ ಅಂದರೆ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು. ಹಾಗೆ ನಾಲ್ಕನೇ ಸಂಖ್ಯೆ ಅಂದರೆ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು. ಐದನೇ ಸಂಖ್ಯೆ ಹದಿನಾಲ್ಕು, ಇಪ್ಪತ್ತ್ಮೂರು, ಈ ಒಂದು ಕ್ಯಾಟಗರಿ. ಆರನೇ ಸಂಖ್ಯೆ ಹದಿನೈದು, ಇಪ್ಪತ್ತ್ನಾಲ್ಕು, ಇವೆಲ್ಲ ಆರನೇ ಸಂಖ್ಯೆಯ ಅಡಿಯಲ್ಲಿ ಬರ್ತವೆ. ಏಳನೇ ಸಂಖ್ಯೆ ಸೀರೀಸ್ ಬಂದು ಏಳು, ಹದಿನಾರು, ಇಪ್ಪತ್ತೈದು ಸೀರೀಸಲ್ಲಿ ಬರುತ್ತೆ. ಅದೇ ಎಂಟನೇ ಸಂಖ್ಯೆ ಸೀರೀಸ್ ಬಂದು ಎಂಟು, ಹದಿನಾರು, ಇಪ್ಪತ್ತೈದು ಸಂಖ್ಯೆಗಳು. ಒಂಬತ್ತನೇ ಸೀರೀಸ್ ಬಂದು ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಈ ಸಂಖ್ಯೆಗಳು ಒಂಬತ್ತನೇ ಸಂಖ್ಯೆ ಅಡಿಯಲ್ಲಿ ಬರ್ತವೆ. ಮೂರನೇ ಸಂಖ್ಯೆ ಅನ್ನೋದು ವಿಶಿಷ್ಟ ಗುಣಗಳನ್ನು ಹೊಂದಿರತಕ್ಕಂಥದ್ದು, ಮತ್ತು ಮೂರು ಅಂತಕ್ಕಂಥದ್ದು ತುಂಬ ತಾಳ್ಮೆ ಇರತಕ್ಕಂಥದ್ದು, ಆರ್ಥಿಕವಾಗಿ ಸಬಲವಾಗಿರ್ತಕ್ಕಂಥ ಸಂಖ್ಯೆ ಈ ಮೂರನೇ ಸಂಖ್ಯೆ. ಈ ಮೂರನೇ ಸಂಖ್ಯೆಯವರು ವಿದ್ಯೆಯಲ್ಲಿ ಕೂಡ ತುಂಬ ಮುಂದಿರ್ತಾರೆ. ಮತ್ತು ಸ್ವಂತವಾಗಿ ಉದ್ಯೋಗ ಮಾಡ್ತಕ್ಕಂಥವ್ರು, ಬಿಸ್ನೆಸ್ ಮಾಡ್ತಕ್ಕಂಥವ್ರು ಕೂಡ ಈ ಮೂರನೇ ಸಂಖ್ಯೆಯಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇರ್ತಾರೆ. ಸಾಧಾರಣವಾಗಿ ಎಲ್ಲರಿಗೂ ಅಡ್ವೈಸ್ ಮಾಡ್ತಾ ಇರ್ತಕ್ಕಂಥ ಈ ಮೂರನೇ ಸಂಖ್ಯೆಯವ್ರಿಗೆ ಟ್ಯೂಷನ್ ಹೇಳ್ಕೊಡೋದು, ಕಾಲೇಜಲ್ಲಿ ಸ್ಕೂಲಲ್ಲಿ ಪಾಠ ಹೇಳ್ಕೊಡೋದು, ಇನ್ನೊಬ್ಬರಿಗೆ ಅಡ್ವೈಸ್ ಮಾಡೋದು, ಕೌನ್ಸಿಲಿಂಗ್ ಮಾಡೋದ್ರಲ್ಲಿ ತುಂಬ ಮುಂದಿರ್ತಾರೆ. ಈ ಮೂರನೇ ಸಂಖ್ಯೆಯಲ್ಲಿ ಸ್ವಲ್ಪ ತಾಳ್ಮೆ ಬೇಕು. ಯಾಕಂದರೆ ಮೂರನೇ ಸಂಖ್ಯೆಯವರಿಗೆ ನನಗೆಲ್ಲ ಗೊತ್ತು, I know everything, I am teacher, I give advice to the others ಅನ್ನೋ ಥರ ಇರ್ತಾರೆ. ಸ್ವಲ್ಪ ಪೇಷನ್ಸಿಯಿಂದ ಇನ್ನೊಬ್ರು ಹೇಳೋದನ್ನು ಕೇಳಿದರೆ, ಆಲೋಚನೆ ಮಾಡಿ ಹೆಜ್ಜೆಯನ್ನು ಇಟ್ಟಿದರೆ ನಿಮ್ಮ ಸಕ್ಸಸ್ಗೆ ಲಿಮಿಟೇ ಇರೋದಿಲ್ಲ. ನಿಮಗೆ ಅದೃಷ್ಟ ಸಂಖ್ಯೆಗಳು ಮುಖ್ಯವಾಗಿ ಒಂದು, ಮೂರು, ಒಂಬತ್ತು, ಈ ಸಂಖ್ಯೆಗಳು ನಿಮಗೆ ತುಂಬ ಹೊಂದ್ಕೊಳ್ತವೆ. ಯೆಲ್ಲೋ ಕಲರ್ ಹಾಗೆ ರೋಸ್ ಕಲರ್, ಸ್ಯಾಫ್ರಾನ್ ಈ ಬಣ್ಣಗಳನ್ನು ಹೆಚ್ಚಾಗಿ ಬಳಸಿ. ಸ್ವಲ್ಪ ಮಟ್ಟಿಗೆ ಬ್ಲ್ಯಾಕನ್ನು ಅವಾಯ್ಡ್ ಮಾಡಿ, ರಾಘವೇಂದ್ರನ ಆರಾಧನೆ ಮಾಡಿ. ವರ್ಷಕ್ಕೊಂದ್ಸರ್ತಿ ಆದರೂ ರಾಘವೇಂದ್ರ ದರ್ಶನ ಮಾಡಿದರೆ ಈ ಮೂರನೇ ಸಂಖ್ಯೆಯವರು ಹೆಚ್ಚಿನ ಫಲಗಳನ್ನು ಪಡ್ಕೊಳ್ತಾರೆ. ಮೂರನೇ ಸಂಖ್ಯೆಯವರು ಹೆಚ್ಚಾಗಿ ಉತ್ತರದ ದಿಕ್ಕಿನ ಅಲ್ಲಿ ಇರ್ತಕ್ಕಂಥ ಮನೆ ಬಾಗಿಲು, ಉತ್ತರದ ನಿವೇಶನ ಇವೆಲ್ಲ ಕೂಡ ಅನುಕೂಲ ಕೊಡ್ತಕ್ಕಂಥವ್ರು. ಒಂದು ವೇಳೆ ಜಾತಕದಲ್ಲಿ ಏನಾದರೂ ಗುರು ರಾಹು ಜೊತೆ ಇದ್ದರೆ ವಿದ್ಯೆಯಲ್ಲಿ ಸ್ವಲ್ಪ ಅನಾನುಕೂಲಗಳಾಗತ್ತೆ, ವಿದ್ಯೆ ಬೇಗ ಮುಂದುವರ್ಸೋಕ್ಕಾಗೋದಿಲ್ಲ, ವಿದ್ಯೆಯಲ್ಲಿ ಅಡಚಣೆಗಳಿರುತ್ತೆ. ಅದೇ ರಾಹು ಕರ್ಕಾಟಕ ರಾಶಿಯಲ್ಲಿದ್ದರೆ ಮೇಧಾವಿಗಳಾಗಿರ್ತಾರೆ, ವಿದ್ವಾನ್ಗಳಾಗಿರ್ತಾರೆ, ಮತ್ತು ಸೈಂಟಿಸ್ಟ್ಗಳು ಕೂಡ ಆಗ್ತಾರೆ. ಸೊ ಅದರಿಂದ ಗುರು ಏನಾದರೂ ನಿರ್ಬಲವಾಗಿದ್ದರೆ ಗುರುಗಳನ್ನು ಆರಾಧನೆ ಮಾಡಿ, ಗುರುಗಳನ್ನು ಗೌರವಿಸಿ ನೀವು ಹೆಚ್ಚಿನ ಫಲಗಳನ್ನು ಪಡ್ಕೊಳ್ಬೋದು. ಸ್ನೇಹಿತರೆ, ಈಗ ಮೂರನೇ ಸಂಖ್ಯೆ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ನಾಲ್ಕನೇ ಸಂಖ್ಯೆ ಬಗ್ಗೆ ತಿಳ್ಕೊಳ್ಳೋಣ. ನಾಲ್ಕನೇ ಸಂಖ್ಯೆ ಅಂದರೆ ಇದೊಂದು ರೀತಿ ರೆವಲ್ಯೂಷನರ್, ತಿರುಗಿ ಬೀಳ್ತಕ್ಕಂಥ ಸಂಖ್ಯೆ. ನಾಲ್ಕನೇ ಸಂಖ್ಯೆಯವರು ಹೃದಯವಂತರು, ತುಂಬ ಮನಸ್ಸಿನಿಂದ ಮಾತಾಡ್ತಕ್ಕಂಥವ್ರು, ಯಾರನ್ನ ನಂಬಿದರೆ ಪ್ರಾಣ ಕೊಡ್ತಕ್ಕಂಥವ್ರು. ಈ ನಾಲ್ಕನೇ ಸಂಖ್ಯೆಯವರು ಸ್ವಲ್ಪ ರಿಸರ್ಚ್ ಓರಿಯೆಂಟೆಡ್, ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥವ್ರು, ಇಂಟ್ಯೂಷನ್, ಜ್ಯೋತಿಷ್ಯ ಇಂಥದ್ರ ಬಗ್ಗೆ ತುಂಬ ಕಾಳಜಿ ಇರ್ತಕ್ಕಂಥವ್ರು. ಆದರೆ ಸ್ವಲ್ಪ ವರ್ಡ್ ಸ್ವಭಾವ, ಮಾತಾಡುವಾಗ ಇನ್ನೊಬ್ಬರನ್ನ ಬೇಗ ಹರ್ಟ್ ಮಾಡಿಬಿಡ್ತಾರೆ. ಹಾಗೆ ಆದರೆ ಇವ್ರ ಮನಸ್ಸು ತುಂಬ ಹಗುರವಾಗಿರುತ್ತೆ, ಮೃದುವಾಗಿರುತ್ತೆ. ಈ ಸಂಖ್ಯೆಯವರು ಹೆಚ್ಚಾಗಿ ಆರು ಮತ್ತು ಒಂದು, ಎರಡು ಈ ಸಂಖ್ಯೆಗಳ ಜೊತೆ ಸ್ನೇಹ ಮಾಡಿದರೆ, ಈ ಸಂಖ್ಯೆಗಳಲ್ಲಿ ಮುಖ್ಯವಾದ ಕೆಲಸ ಕಾರ್ಯಗಳು ಮಾಡಿದರೆ ತುಂಬ ಒಳ್ಳೆಯದಾಗತ್ತೆ. ಕಾಕಿ ಕಲ್ಲರು ಮತ್ತು ಆರೆಂಜ್ ಕಲ್ಲರನ್ನು ನೀವೇನಾದರೂ ಬಳಸಿದರೆ, ಮತ್ತು ರಾಹು ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ರಾಹು ಮೂರು, ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಕಿಚನಲ್ಲಿ ಕೂತ್ಕೊಂಡು ಕೆಳಗಡೆ ಊಟ ಮಾಡಿದರೆ, ಆರೆಂಜ್ ಕಲರ್ ರಿಸ್ಟ್ ಬ್ಯಾಂಡ್ ಬೈ ಬಳಸಿದರೆ, ಬೆಡ್ರೂಮಲ್ಲಿ ಒಂದು ಬೌಲಲ್ಲಿ ಇದ್ದಿಲನ್ನು ಹಾಕಿ ನೈಋತ್ಯ ಮೂಲೆಯಲ್ಲಿ ಇಟ್ಟಿದ್ರೆ ರಾಹು ತುಂಬವಾದ ರಾಹು ಒಳ್ಳೆಯ ಫಲಗಳನ್ನು ಕೊಡ್ತಾನೆ. ರಾಹು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಶನಿವಾರ ಏನಾದರೂ ಬಡವರಿಗೆ ದಾನ ಧರ್ಮ ಮಾಡಿದರೆ ಇವ್ರಿಗೆ ಹೆಚ್ಚಿನ ಫಲಗಳನ್ನು ಪಡ್ಕೊಳ್ಬೋದು. ಸ್ನೇಹಿತರೆ, ಇದು TATVAMASI ಚಾನಲ್. ನೀವು ಕೇಳ್ತಾ ಇದ್ದೀರಿ ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನೀವು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. Thank you, thank you very much.